Hi, welcome back to my channel.
Hi, ನಾವೆಲ್ಲ ಊರಿಗೆ ಹೋಗ್ತಾ ಇದ್ದೀವಿ. ಎಲ್ಲರೂ ಕೂಡ ಫ್ಯಾಮಿಲಿಯಿಂದ ಟ್ರಿಪ್ ಹೊರಟಿದ್ದೀವಿ. ಎಲ್ಲಿಗೆ ಅಂತ ಹೇಳಿ ನಿಮಗೆ ನಾನು ತಮ್ನೈಲಲ್ಲೇ ಹಾಕಿದ್ದೆ, ಅದು ಗೊತ್ತಿರುತ್ತೆ. ನಾವು ಎಲ್ಲರೂ ಕೂಡ ಬಸ್ ಮಾಡಿಕೊಂಡು ಅಲ್ಲಿಂದ ಹೊರಡ್ತಾ ಇರುವಂಥದ್ದಕ್ಕೆ ಊರಿಗೆ ಹೋಗ್ತಾ ಇದ್ದೀವಿ. ನಾವು ಅಲ್ಲಿಂದ ನಮ್ಮ ಅತ್ತೆ ಮತ್ತು ನಮ್ಮ ಚಿಕ್ಕತ್ತೆ ಎಲ್ಲರೂ ಕೂಡ ಬರ್ತಾಯಿದ್ರು. ನಾವು ಬಸ್ ಮಾಡ್ಕೊಂಡು ಹೊರಟಿರೋದು. ನಾವು ಚಿಕ್ಕಮಂಗ್ಳೂರಿಗೆ ಹೋಗಿ ಅಲ್ಲಿ ನಮ್ಮದು ಕಾರೆಲ್ಲ ಅಲ್ಲೇ ನಿಲ್ಲಿಸಿ ಅಲ್ಲಿಂದ ನಾವು ಹೋಗ್ತಾ ಇರೋವಂಥದ್ದು. ಅಲ್ಲೂ ಕೂಡ, ಯಾಕೆಂದರೆ ಅಲ್ಲೂ ಕೂಡ ತುಂಬ ಜನ ಬರ್ತಾರೆ. ಆಲ್ಮೋಸ್ಟ್ ಒಂದು 30 ಮೆಂಬರ್ಸ್ ನಾವು ಹೋಗ್ತಾ ಇರೋದ್ರಿಂದ ನಾವೇನು ಅಲ್ಲಿಗೆ ಹೋಗಿ ಅಲ್ಲಿಂದ ಬಸ್ಸಲ್ಲಿ ಟ್ರಾವೆಲ್ ಮಾಡೋಣ ಅಂತ ಹೇಳಿ ಈಗ ನಾವು ನಮ್ಮ ಊರಿಂದ ಫಸ್ಟು ಹೋಗಿ ಹಾಸನಿಗೆ ಹೋಗಿ, ಹಾಸನಲ್ಲಿ ನನ್ನ ತಂಗಿ ಮಕ್ಕಳೆಲ್ಲ ಕೂಡ ಸಮ್ಮರ್ ಹಾಲಿಡೇಸ್ಗೆ ಮನೆಗೆ ಬಂದಿದ್ದರು. ಅವರನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿ ಬಿಟ್ಟು, ಯಾಕೆಂದರೆ ಅವ್ರು ಬರ್ತಾ ಇಲ್ಲ, ಯಾಕೆಂದರೆ ಅವರಿಗೆ ಆಫೀಸು ಸ್ಕೂಲಿಗೆ ಹೋಗೋದ್ರಿಂದ ಅವರಿಗೆ ಬರೋದಕ್ಕೆ ಈ ಸತಿ ಟೈಮ್ ಆಗಿಲ್ಲ. ಹಾಗಾಗಿ ನಾವು, ಆಶಾ, ನನ್ನ ನಾದಿನಿಯವರು ಮತ್ತು ಅವರ ಕಡೆ ರಿಲೇಟಿವ್ಸು ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಹಾಗಾಗಿ ಇವಾಗ ಅಲ್ಲಿಂದ ಹೊರಟ್ವಿ. ಹೋಗ್ತಾ ಹಾಗೇ ತುಂಬ ಹೇಗೆ ಅಂದರೆ ಮಳೆ ಬೇರೆ ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅಲ್ಲಿಂದ ಹೋಗಿ ಈಗ ಚಿಕ್ಕಮಂಗ್ಳೂರಿಗೆ ಹೋಗಿ ರೀಚ್ ಆದ್ವಿ. ರೀಚ್ ಆದಮೇಲೆ ಅಲ್ಲಿ ಸವಿತಕ್ಕ ಅವ್ರ ಮನೆಗೆ ಹೋದ್ವಿ. ಅಲ್ಲಿಂದ ಬಸ್ಸು 7 ಓ ಕ್ಲಾಕಿಗೆ ಬರ್ತಾರೆ ಅಂತ ಹೇಳಿದರು. ಬಟ್ 7 ಓ ಕ್ಲಾಕಿಗೆಲ್ಲ ಬರಲಿಲ್ಲ, ಟೈಮ್ ಆಗೋಯಿತು. ಆಲ್ಮೋಸ್ಟ್ ನಾವು ಮನೆಯಿಂದ ಹೊರಟಾಗಲೇ 10:30 ಹತ್ತತ್ರ ಆಗೋಗಿತ್ತು. ಹಾಗಾಗಿ ಅಲ್ಲೇ ಊಟ ಮುಗಿಸ್ಕೋತಾ ಇದ್ದೀವಿ. ಅಂತೂ ಇಂತೂ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಕೊನೆಗೂ ಕೂಡ ಬಸ್ ಅಂತೂ ಬಂತು.
ಅವ್ರು ಯಾವ್ದೋ ಲಗೇಜ್ ಇಟ್ಟಿದ್ರಂತೆ ಬ್ಲಾಂಕೆಟ್.
ಯಪ್ಪ ನೋಡ್ಕೊಳ್ಳಿ, ಆಮೇಲೆ ಮಾರ್ಕೆಟ್ ಬಿಟ್ರೆ ಮತ್ತೆ.
ಬ್ಲಾಂಕೆಟ್.
ಸಾಕಲ್ಲ ಟಾರ್ಪಲ್? ಹಾಂ, ಸಾಕು.
ಅಂದ್ರೆ 80 ರೂಪಾಯಿ ಒಂದು ಎರಡು ತಗೊಂಡಿದ್ದಾವೆ. ಭಟ್ರಿಗೆ ತರಕಾರಿ ಹೆಚ್ಚಕ್ಕೆಲ್ಲ ಬೇಕಾಗತ್ತೆ.
ತರಕಾರಿ.
ತಗೋ, ನಾನ್ ಕೊಡ್ತಾ ಇದ್ದೀನಿ.
ಇವರೇ ಆರ್ಗನೈಸರು.
ನಾನು ಅಂಗಡಿ ಕೊಡ್ಬೇಡ ಬಿಡು.
ಮಾಡಿ ತಗೊಳ್ಳಿ. ನಾವೆಲ್ಲ ಹಂಗೆ.
ಅಂತೂ ಇಂತೂ ಎಲ್ಲರೂ ಸಿಕ್ಕಾಗಂತೂ ಮಕ್ಕಳು ನಮ್ಮ ಕೈಗಂತೂ ಸಿಗೋದಿಲ್ಲ. ನನ್ನ ಮಗಳಂತೂ ಫುಲ್ಲು ಅವ್ರ ಜೊತೆನೇ ಇದ್ದಿದ್ದು. ಬರೀ ಮಲಗೋ ಟೈಮಲ್ಲಿ ಮಾತ್ರ ನನ್ನ ಹತ್ರ ಬರ್ತಾಯಿದ್ದು. ಫುಲ್ ಎಂಜಾಯ್ ಮಾಡಿಬಿಟ್ಟಿದ್ದಾಳೆ ಟ್ರಿಪ್ಪಲ್ಲೆಲ್ಲ. ಫುಲ್ಲು ಹಿಂದೆ ಅಂತೂ ಮಕ್ಕಳದೇ ಸಾಮ್ರಾಜ್ಯ. ಅದ್ರ ಜೊತೆಗೆ ನಮ್ಮ ಸಾನು ಸ್ವಲ್ಪ ಈ ಥರ ಎಲ್ಲ ಹೋದಾಗ ಈ ಥರ ರುಬಿಕ್ಸ್ ಕ್ಯೂಬ್ ಇಟ್ಕೊಂಬಂದ್ಬಿಡ್ತಾಳೆ. ಯಾಕೆಂದರೆ ಅವಳಿಗೆ ತುಂಬ ಇಷ್ಟ ಈ ಥರ ಸಾಲ್ವ್ ಮಾಡೋದು. ಆಲ್ಮೋಸ್ಟ್ ಸ್ವಲ್ಪ ಟೈಮ್ ಅಂತೂ ಇದರಲ್ಲೇ ಕಳೆದೋಗ್ಬಿಡುತ್ತೆ ಅವಳಿಗೆ. ಹಾಗಾಗಿ ಅವರಪ್ಪನೂ ಅವರು ಕೂತ್ಕೊಂಡು ಅದನ್ನು ಸಾಲ್ವ್ ಮಾಡ್ತಾ ಕೂತಿದ್ದಾರೆ.
ಮತ್ತೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ನೈಟ್ ಜರ್ನಿ ಶುರು ಮಾಡಿದ್ದು. ನಮಗೆ ಆಲ್ಮೋಸ್ಟ್ ಎರಡು ಕಡೆ ಹೋಗ್ತಾ ಇರೋದು. ಒಂದು ಮೇನ್ ಇರೋದು ಶಿರಡಿಗೆ ಹೋಗಬೇಕು ಅಂತ ಹೇಳಿ. ನನಗೆ ತುಂಬ ವರ್ಷದಿಂದ ನಾನು ಮದುವೆ ಆದಾಗಲೇ ನಾನು ಶಿರಡಿಗೆ ಬರ್ತೀನಿ ಅಂತ ಅಂದ್ಕೊಂಡಿದ್ದಿದ್ದು, ಹೋಗೋಕ್ಕಾಗಿರಲಿಲ್ಲ. ಹಾಗಾಗಿ ಫಸ್ಟ್ Mantralaya ಹೋಗಿ ಅಲ್ಲಿಂದ ಶಿರಡಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ Mantralayಕ್ಕೆ ಹೋದಾಗ 2 TP ಕಟ್ಟಬೇಕಾಗತ್ತೆ ಔಟ್ ಆಫ್ ಸ್ಟೇಟ್ ಹೋದಾಗ. ನಮಗಿವಾಗ ಶಿರಡಿಯಲ್ಲೂ ಕೂಡ ಮಹಾರಾಷ್ಟ್ರದಲ್ಲಿ TP ಕಟ್ಟಬೇಕು, ಮತ್ತು ಅಲ್ಲಿಂದ ನಮಗೆ Mantralayದಲ್ಲೂ ಕೂಡ ಅದು ಆಂಧ್ರದ್ದು TP ಕಟ್ಟಬೇಕಾಗತ್ತೆ. ಹಾಗಾಗಿ ಅದನ್ನು ಸೇವ್ ಮಾಡೋದಕ್ಕೆ ಅಂತ ಹೇಳಿ ಅವರು ಬೇರೆ ರೂಟಲ್ಲಿ ಹೋಗಿ ನಮಗೆ ಒಂದು ಜಾಗದಲ್ಲಿ ಸ್ಟಾಪ್ ಮಾಡ್ತಾರೆ. ಇನ್ ಕೇಸ್ ಯಾರಾದರೂ ಹೋಗ್ತಿದ್ದೀರಾ ಅಂತ ಹೇಳಿದ್ರೆ ನೀವು TPನ ಸೇವ್ ಮಾಡಬೇಕು. ಆಲ್ಮೋಸ್ಟ್ ಒಂದು 12,000 ರುಪೀಸ್ TP ತಗೋತಾರೆ. ನೀವು ಕಾರಲ್ಲಿ ಹೋದರೆ ನಿಮ್ಮ ಓನ್ ಕಾರಲ್ಲಿ ಆ ಥರ ಏನೂ ಇರೋದಿಲ್ಲ. ನೀವು TT ಇಲ್ಲ ಬಸ್ ನೀವು ಈ ಥರ ಮಾಡ್ಕೊಂಡು ಹೋಗ್ತೀರಾ ಅಂತ ಅಂದರೆ ನೀವು ಒಂದು ಜಾಗದಲ್ಲಿ ಕರ್ಕೊಂಡು ಹೋಗ್ತಾರೆ. ಮುಂಚೆನೇ ಅವ್ರಿಗೆ ಇನ್ಫಾರ್ಮ್ ಮಾಡಿದರೆ ಅಲ್ಲಿಂದ ನಿಮಗೆ ಆಟೋ ತೊಗೋತಾರೆ. Auto like per person 120 rupees ಏನೋ ತೊಗೋತಾರೆ. ಮಕ್ಳಿಗೆ ತೊಗೊಳ್ಳೋದಿಲ್ಲ, ಚಿಕ್ಕ ಮಕ್ಕಳಿಗೆ 5 ಇಯರ್ಸ್ ಒಳಗಡೆ ಇರೋ ಮಕ್ಕಳಿಗೆ ತೊಗೊಳ್ಳೋದಿಲ್ಲ. ಹಾಗಾಗಿ ನಾವು ಅಲ್ಲಿ ನಿಲ್ಲಿಸಿ ಅಲ್ಲಿಂದ ಬಂದು ರೂಮ್ ತೊಗೊಂಡು ರೂಮಲ್ಲಿ ಫ್ರೆಶ್ ಅಪ್ ಆಗಿಬಿಟ್ಟು ನಾವಿವಾಗ ದೇವಸ್ಥಾನದಕ್ಕೆ ಎಂಟ್ರಿ ಕೊಟ್ವಿ. ದೇವಸ್ಥಾನದಲ್ಲೂ ಅಷ್ಟೇ ತುಂಬ ಏನು ರಶ್ ಇರಲಿಲ್ಲ ನಾವು ಹೋದಾಗ, ತುಂಬ ಚೆನ್ನಾಗಿತ್ತು. ಅವತ್ತು ಏಕಾದಶಿ ಆಗಿರೋದ್ರಿಂದ ನಮಗೆ ಅಲ್ಲಿ ಪ್ರಸಾದ ಕೂಡ ಸಿಗಲಿಲ್ಲ. ಯಾಕಂದರೆ ಏಕಾದಶಿ ದಿನ ಪ್ರಸಾದ ಇರೋದಿಲ್ಲ. ಯಾಕೆಂದರೆ ರಾಯರಿಗೆ ಬರೀ ನೀರನ್ನು ನೈವೇದ್ಯಕ್ಕೇನು ಇಟ್ಟಿರೋದಿಲ್ಲ ನೀರು ಬಿಟ್ಟರೆ. ಹಾಗಾಗಿ ಅದನ್ನು ಮುಗಿಸ್ಕೊಂಡು ನಾವು ಅಲ್ಲಿಂದ ಮತ್ತೆ ಬೇರೆ ಬೇರೆ ದೇವಸ್ಥಾನಗಳಿಗೆ ಹೋಗಬೇಕು ಅಂತ ಹೇಳಿ ಅಲ್ಲಿಂದ ಹೊರಡಬೇಕು. ನಾವು Mantralaya ಆದಮೇಲೆ Mantralayಕ್ಕೆ ಹೋದಾಗಲೂ ಅಷ್ಟೇ ಸ್ವಲ್ಪ ಸೋನೆ ಸೋನೆ ಮಳೆ ಇತ್ತು. ಅಲ್ಲಿ ಆದಮೇಲೆ ನಿಮಗೆ ಅಲ್ಲೇ ಸುತ್ತಮುತ್ತ ತುಂಬ ದೇವಸ್ಥಾನಗಳಿದೆ. ಪಂಚಮುಖಿ ಆಂಜನೇಯ ಇರ್ಬೋದು, ಬಿಚ್ಚಾಲೆಗೆ ಹೋಗಬೇಕು. ಬಿಚ್ಚಾಲೆಯಲ್ಲೂ ಅಷ್ಟೇ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ನಾನು ಬಿಚ್ಚಾಲೆದು ಅಷ್ಟೇ ಸ್ವಲ್ಪ ಶೂಟ್ ಮಾಡ್ಕೊಂಡಿದ್ದೀನಿ. ಅದು ಬಿಟ್ಟು ನಮಗೆ ಫಸ್ಟು ತುಂಬ ಹೊಟ್ಟೆ ಹಸ್ವಕ್ಕೆ ಶುರು ಆಗೋಯಿತು. ಅದಕ್ಕೆ ಫಸ್ಟ್ ಹೋಗಿ ಅಲ್ಲಿ ಒಂದು ಹೋಟೆಲ್ಗೆ ಹೋಗ್ಬಿಟ್ಟು ಅಲ್ಲಿ ನಮಗೆ ಒಂದು ಅನಿಸಿದ್ದು ಅಂದರೆ ಏನೇನು ಸಿಗುತ್ತೆ ಎಲ್ಲನೂ ತಿಂದ್ಬಿಟ್ಟಿದ್ದೀವಿ, ಅಷ್ಟು ಹೊಟ್ಟೆ ಹಸ್ತಿತ್ತು. ಅಲ್ಲಿ ತಿಂಡಿ ಎಲ್ಲ ತಿಂದ್ಕೊಂಡು ನಾವು ನೆಕ್ಸ್ಟು ಬಿಚ್ಚಾಲೆಗೆ ಹೋದ್ವಿ. ಪಂಚಮುಖಿಗೆಲ್ಲ ಹೋದ್ವಿ. ಬಟ್ ಪಂಚಮುಖಿಯಲ್ಲೆಲ್ಲ ನಾನು ವೀಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಆಲ್ರೆಡಿ ಸ್ವಲ್ಪ ಸ್ಟ್ರೇನ್ ಆಗಿಬಿಟ್ಟಿದ್ವಿ. ನಾನು ದೇವಸ್ಥಾನದಲ್ಲಿ ಹೆಜ್ಜೆ ನಮಸ್ಕಾರ ಮಾಡಿದ್ರಿಂದ ನನಗೆ ಸ್ವಲ್ಪ ವೀಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಎಲ್ಲರೂ ಸ್ಟ್ರೇನ್ ಆಗಿದ್ದರು. ಇದು ಬಿಚ್ಚಾಲೆಲ್ಲೂ ಅಷ್ಟೇ ಹರೀಶ್ ಶೂಟ್ ಮಾಡಿಕೊಟ್ಟಿರೋದು ನನಗೆ ಎಲ್ಲನೂ ಸ್ವಲ್ಪ ಸ್ವಲ್ಪ. ಬಿಚ್ಚಾಲೆ ಎಲ್ಲ ಮುಗಿಸ್ಕೊಂಡು ನಾವು ಅಲ್ಲಿ ಸ್ವಲ್ಪ ಭಟ್ರನ್ನ ಕರ್ಕೊಂಡು ಹೋಗಿದ್ವಿ ಅಡುಗೆ ಮಾಡಿಸ್ಕೊಳ್ಳೋದಕ್ಕೆ ಅಂತ ಹೇಳಿ. ಏಕೆಂದರೆ ಲಾಸ್ಟ್ ಟೈಮ್ ನಾವು ಗೋವಾಗೆ ಹೋದಾಗ ಆಲ್ಮೋಸ್ಟ್ ನಾವು ಹೋಟೆಲ್ಗೆ 4 to 5 hours time spend ಮಾಡಿಬಿಟ್ಟಿದ್ವಿ. ಹಾಗಾಗಿ ಈ ಸತಿ ಹಾಗಾಗಬಾರ್ದು ಅಂತ ಹೇಳಿ ಭಟ್ರನ್ನ ಕರ್ಕೊಂಡು ಹೋದ್ವಿ. ಒಂದು ಸೈಡಿಗೆ ಬಿಚ್ಚಾಲೆಯಿಂದ ಬರ್ತಾ ಒಂದು ಜಾಗ ನೋಡಿಬಿಟ್ಟು ಅಲ್ಲೇ ನಾವು ಸ್ವಲ್ಪ ಫ್ರೆಶ್ ಅಪ್ ಆಗೋಣ ಅಂತ ಹೇಳಿ ಒಂದು ಸ್ಕೂಲ್ ಹತ್ರ ಸ್ಟಾಪ್ ಮಾಡಿ ಸ್ಕೂಲ್ ಹತ್ರನೇ ಅಡುಗೆ ಮಾಡ್ತಾ ಇರೋವಂಥದ್ದು. ಸ್ಕೂಲ್ ಹತ್ರ ಸ್ವಲ್ಪ ಜಾಗನೂ ಕೂಡ ತುಂಬ ಚೆನ್ನಾಗಿತ್ತು. ಗ್ರೌಂಡಲ್ಲಿ ಎಲ್ಲ ಫ್ರೆಶ್ ಅಪ್ ಆಗಿ ಅಲ್ಲಿ ಸ್ವಲ್ಪ ತುಂಬ ಚೆನ್ನಾಗಿ ಆಟ ಆಡಿದ್ವಿ. ಫಸ್ಟ್ ಹೋದ ತಕ್ಷಣ ಎಲ್ಲರಿಗೂ ಕೂಡ ಫಸ್ಟು ಕಾಫಿ ಮಾಡಿಕೊಟ್ರು. ಏಕೆಂದರೆ ಬಿಸಿ ಬಿಸಿ ಕಾಫಿ ಆ ಜರ್ನಿ ಮಾಡಿರೋದಕ್ಕೂ ಅದಕ್ಕೂ ತುಂಬ ಹಾಯ್ ಅನಿಸುತ್ತೆ. ಫಸ್ಟೆಲ್ಲ ಕಾಫಿ ಎಲ್ಲ ಕುಡಿದು, ಕಾಫಿ ಕುಡ್ದು ಆದಮೇಲೆ ನೆಕ್ಸ್ಟು ಅಲ್ಲಿ ಸ್ವಲ್ಪ ಆಟ ಆಡಿದ್ವಿ.
ಹಾಂಜಿ ಆಡ್ತಾ ಇದ್ದ ನೋಡಿ, ಮೇಲೆ ಹೋಗ್ತಲ್ವಾ? ಅಮ್ಮ ಕಾಫಿ ಇಲ್ಲ ಅನ್ನು. ಕಾಫಿ ಇಲ್ಲ ಅಲ್ಲ ಏ, ಚಿಕ್ಕ ಚಿಕ್ಕ ಇಬ್ರಿ ಕಾಫಿ ಇದೆಯಾ? ಕೆಂಪಿರ್ವೆ.
ಹಾಗೆ ಸ್ವಲ್ಪ ಫ್ರೂಟ್ಸ್ ಎಲ್ಲ ತಂದಿದ್ದರು. ಈ ಕಲ್ಲಂಗಡಿ ಹಣ್ಣೆಲ್ಲ ಎಲ್ಲರಿಗೂ ಕಟ್ ಮಾಡಿಕೊಟ್ಟು ಒಂದು ರೌಂಡು ಊಟ ಅಡುಗೆ ಆಗೋ ತನಕ ಫಸ್ಟು ಇದನ್ನೆಲ್ಲ ಸೈಡ್ಸ್ ಎಲ್ಲ ತಿನ್ಕೋತಾ ಇದ್ವಿ ಕುತ್ಕೊಂಡು. ಈ ಥರ ಟಾರ್ಪಲೆಲ್ಲ ಹಾಸ್ಕೊಂಡು ಈ ಥರ ಒಟ್ಟಿಗೆ ಕುತ್ಕೊಂಡು ಅಡುಗೆ ಮಾಡಿಕೊಂಡು ತಿನ್ನೋದು ಒಂಥರ ಚೆನ್ನಾಗಿರುತ್ತೆ ಎಲ್ಲಾದರೂ ಹೋದಾಗ. ನೋಡಿ, ಎಲ್ಲರೂ ಕೂಡ ಈ ಸತಿ ಹುಡುಗಿರು ರೆಸ್ಟ್ ತಗೋತಾ ಇದ್ದೀವಿ. ಹೊರಗಡೆ ಹೋದಾಗ ಈ ಥರ ಹುಡುಗರು ಅಡುಗೆ ಮಾಡಿ ಹೆಲ್ಪ್ ಮಾಡಿ ಕೊಟ್ಟಾಗ ನಮಗೂ ಕೂಡ ಖುಷಿ ಆಗುತ್ತೆ. ಅಟ್ಲೀಸ್ಟ್ ಮನೇಲೂ ಮಾಡಿ ಹೊರಗಡೆ ಮಾಡೋದಾದರೆ ತುಂಬ ಹೆಕ್ಟಿಕ್ ಅನಿಸ್ಬಿಡುತ್ತೆ, ಮತ್ತು ಯಾಕೆ ಬರಬೇಕಾಗಿತ್ತು ಟ್ರಿಪ್ಪಿಗೆ ಅಂತಲೂ ಕೂಡ ಅನಿಸ್ಬಿಡುತ್ತೆ. ಬಟ್ ನೋಡಿ, ಇವಾಗ ಎಲ್ಲರೂ ಕೂಡ ಅವರವರನ್ನೇ ನಾವೇ ಮಾಡ್ತೀವಿ, ನೀವು ಆರಾಮಾಗಿ ಕೂತ್ಕೊಳ್ಳಿ ಅಂತ ಹೇಳಿ ಭಟ್ರ ಜೊತೆ ಅವರಿಗೂ ಹೆಲ್ಪ್ ಮಾಡಿಕೊಂಡು ಅವರು ಇನ್ನು ಉಳ್ದಿದ್ದ ಕೆಲಸಗಳನ್ನೆಲ್ಲ ಮಾಡ್ಕೋತಾ ಇದ್ದಾರೆ. ಅದಕ್ಕೆ ಈಗ ಸ್ವಲ್ಪ ಅದಾದಮೇಲೆ ಸ್ವಲ್ಪ ಎಲ್ಲ ತಿಂದಾದಮೇಲೆ ಬೋರ್ ಆಗ್ತಾ ಇರುತ್ತಲ್ಲ, ಹಾಗಾಗಿ ಆಟ ಆಡೋಣ ಅಂತ ಹೇಳಿ ಇದನ್ನು ಚೈನ್ ಕಟ್ ಅಂತ ಆಟ ಶುರು ಮಾಡಿದ್ರು ಮಕ್ಕಳೆಲ್ಲ. ಅವ್ರ ಜೊತೆ ನಾವು ಕೂಡ ಹೋಗಿ ಆಟ ಆಡ್ತಾ ಇದ್ದೀವಿ.
ಓಯ್, ಇಲ್ಲಿ, ಇಲ್ಲಿ, ಇಲ್ಲಿ. ಓಯ್, ಅಯ್ಯೋ. ಓಯ್, ಆಟ ಆಡ್ಬೇಕು, ಬರೀ ನಿಂತ್ಕೊಳ್ಳೋಕ್ಕಾಗಲ್ಲ.
ನಮ್ಮನಲ್ಲಿ. ಓಯ್ ಓಯ್, ಇಲ್ಲಿ, ಓಯ್ ಓಯ್, ಸಿಂಗಲ್ ಹ್ಯಾಂಡ್ ಇಲ್ಲಿ, ಓಯ್.
ತುಂಬ ಎಂಜಾಯ್ ಮಾಡಿದ್ವಿ ಆ್ಯಕ್ಚುಲಿ. ನಾನಂತೂ ಜಾಸ್ತಿ ಓಡಾಡಕ್ಕೆ ಹೋಗಲಿಲ್ಲ. ನಾನು ಎಲ್ಲಿ ನಿಂತಿದ್ದೆ ಒಬ್ರನ್ನ ಕೈ ಹಿಡ್ಕೊಂಡು ನಿಂತ್ಕೊಂಡ್ಬಿಡ್ತಿದ್ದೆ, ಯಾಕೆಂದರೆ ಫುಲ್ ಸ್ಟ್ರೈನ್ ಆಗಿಬಿಟ್ಟಿತ್ತು ನನಗಂತೂ. ಹೆಜ್ಜೆ ನಮಸ್ಕಾರ ಮಾಡಿದ್ರಿಂದ ಕಾಲು ತುಂಬ ಪೇಯ್ನ್ ಆಗ್ತಿತ್ತು ನನಗೆ, ಓಡಾಡೋಕ್ಕೆ ನಡೆಯೋಕ್ಕೆ ಆಗ್ತಾ ಇರಲಿಲ್ಲ. ಅಲ್ಲಿ ಊಟ ಎಲ್ಲ ಮುಗಿಸಾದ್ಮೇಲೆ ಎನರ್ಜಿ ಒಂದು ರೌಂಡ್ ಜಾಸ್ತಿ ಆಗಿರುತ್ತೆ. ಎಲ್ಲರೂ ಕೂಡ ಡ್ಯಾನ್ಸ್ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಇವಾಗ ಮತ್ತೆ ನೈಟ್ ಜರ್ನಿ ಮಾಡಬೇಕು, ನಾವು ಮಹಾರಾಷ್ಟ್ರಾಗೆ ಹೋಗಬೇಕು. ಅದೇ ವೀಡಿಯೋನ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ನಾವು ಶಿರಡಿಗೆ ಹೋಗ್ತಾ ಇರೋದು ನೆಕ್ಸ್ಟು, ಅದನ್ನು ವೆಯ್ಟ್ ಮಾಡ್ತೀರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.